ಡ್ರೀಮ್ ಪ್ರಾಜೆಕ್ಟ್ ಅಂತ ಯಾವುದಿದೆ ನಿಮಗೆ? ಈ ಥರದೊಂದು ಕಥೆಯಲ್ಲಿ ಮಾಡಬೇಕು, ಈ ಥರದೊಂದು ಸಿನಿಮಾ ಮಾಡಲೇಬೇಕು ನಾನು, ಅಥವಾ ಪರಭಾಷೆಗಳಿಗೆ ಹೋಗುವಂಥ ಒಂದು ಆಸೆ, ಈ ಥರದ್ದು ಏನಾದ್ರು ಇದೆಯಾ? ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ.
ಡ್ರೀಮ್ ರೋಲ್ ಖಂಡಿತ ಸುಮಾರಿದೆ. ಅದರಲ್ಲಿ ನನಗೆ ಒಂದು ಹಳ್ಳಿ ಹುಡುಗಿ ಪಾತ್ರ ಮಾಡಬೇಕು ಅಂತ ಸಖತ್ ಇಷ್ಟ. ಇದುವರೆಗೂ ಮಾಡಿಲ್ಲ. ಅದುವರೆಗೂ ಏನಂದರೆ ಗ್ಲ್ಯಾಮರಸ್ ಆಗಿ ಕಾಣಿಸ್ಕೊಂಡಿದ್ದೀನಿ. ಎಲ್ಲೇ ಹೋದರೂ ನಾನು ನೋಡಿದ ತಕ್ಷಣ ಒಂದು ಅವರೇ ಗ್ಲ್ಯಾಮರು ಅಂತ ಬಂದುಬಿಡ್ತಾರೆ. ಬಟ್ ನಂಗೆ ಆ ಡಿ ಗ್ಲ್ಯಾಮ್ ರೋಲ್ ಮಾಡಬೇಕು ಅಂದರೆ ಮೇಕಪ್ಪೇ ಹಚ್ಚದೆ ನಾರ್ಮಲ್ ನಾರ್ಮಲ್ ಮನೇಲಿ ಹೆಂಗಿರ್ತೀನಿ ಆ ಥರ ಒಂದು ಕ್ಯಾರೆಕ್ಟರ್ ಮಾಡಬೇಕು. ಮನೆ ಮಗಳು ಅಂತ ಕ್ಯಾರೆಕ್ಟ್ರ್ ನೋಡಿ ಗುರ್ತಿಡಿಬೇಕು. ಸೊ ಆ ಥರದೊಂದು ಡ್ರೀಮ್ ಪ್ರಾಜೆಕ್ಟ್ಸ್ ಇದೆ. ಮುಂದೆ ಡೆಫಿನೆಟ್ಲಿ ಅದು ಏನು ಹೇಳಿದೆ ಅದೇ ಪ್ರಾಜೆಕ್ಟ್ಸ್ ಅಂತ, ಅದರಲ್ಲಿ ಅದೇ ಥರ ರೋಲ್ಸ್ ಇದೆ ಥ್ಯಾಂಕ್ಫುಲಿ. ಸೊ ಆ ಒಂದು ಸ್ಟೀರಿಯೋ ಟೈಪ್ ಆಗ್ತಾ ಇಲ್ಲ ಒಂದೇ ಕ್ಯಾರೆಕ್ಟರ್ ಅಂತ, ಆ ವರ್ಸಟೈಲ್ ಆ್ಯಕ್ಟರ್ ಅಂತ ಅನ್ನಿಸ್ಕೋಬೇಕು ಅನ್ನೋ ಆಸೆ ಇದೆ. So that is the other dream projects. ಇನ್ನೊಂದು ಏನು ಕೇಳಿದ್ರೆ ಪರಭಾಷೆ ಅಲ್ಲ
ಪರಭಾಷೆಗೆಲ್ಲ ಕಾಲ್ಸ್ ಏನಾದ್ರು ಬಂದಿದೆಯಾ ಬೇರೆ ಲ್ಯಾಂಗ್ವೇಜ್?
ಬರ್ತಾ ಇದೆ. ಬಟ್ ಏನಂದರೆ ನನಗೆ ಅಟ್ಲೀಸ್ಟು ಆ ಲಾಂಚ್ ಅಂತ ಏನು ಹೇಳ್ತೀವಿ, ಒಳ್ಳೆ ಪ್ರಾಜೆಕ್ಟ್ಸ್ ಮಾಡೋಣ. ನಾನು ಆವಾಗಲೇ ಹೇಳಿದೆ, ಮುಂಚೆ ಆದರೆ ಓಕೆ ಸಿಕ್ಕಿದ್ದು ಮಾಡೋಣ, ಫಸ್ಟ್ ಆಪರ್ಚುನಿಟಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇತ್ತು. ಈಗ ಸದ್ಯಕ್ಕೆ ಈಗ ಜನ ಎಕ್ಸ್ಪೆಕ್ಟ್ ಮಾಡ್ತಿರೋದ್ರಿಂದ ಚೆನ್ನಾಗಿರೋದು ಮಾಡೋಣ ಅಂತ ಆ ಒಂದು ಫೇಸ್ ಆಫ್ ಮೈಂಡಿಗೆ ಬಂದಿದೆ. ಸೊ ಹಾಗಾಗಿ ಬೇರೆ ಭಾಷೆ ಬಂದ್ರೂ ಒಳ್ಳೆ ಸ್ಕ್ರಿಪ್ಟ್ ಏನಾರ ಬಂತು ಅಂದರೆ ಡೆಫಿನೆಟ್ಲಿ ಮಾಡ್ತೀನಿ. ಬಟ್ ಹಾಗಂತ ಈ ಕನ್ನಡ ಇಂಡಸ್ಟ್ರೀಲಿ ಕೆಲಸ ಮಾಡೋದು ಸ್ಟಾಪ್ ಮಾಡಿ ಅಲ್ಲಿಗೆ ಶಿಫ್ಟ್ ಎಲ್ಲ ಆಗೋ ಸೀನೇ ಇಲ್ಲ. ನಾವು ಹುಟ್ಟಿದ್ದಿಲ್ಲ. ನಾನು ಇನ್ಫ್ಯಾಕ್ಟ್ ಎಮ್ ಎಸ್ ಮಾಡೋಕ್ಕೆ ಹೋಗು ಅಂತ ಅಂದಾಗಲೂ I didn't wanted to leave, because ನನಗೆ ಅದು ಹೋಮ್ ಸಿಕ್. ನಾನು ಒಂದು ವಾರ ಎರಡು ವಾರ ಹೋದ್ರೂ ನಂಗೆ ವಾಪಸ್ ನಮ್ಮ ಮನೆ, ನಮ್ಮ ಬೆಡ್ಡು, ನನ್ನ ಬೆಡ್ಶೀಟು, ನಂಗೆ ಅದೇ. ನನ್ನ ಆಂಟಿ ಅಂಕಲ್ ಮನೆಗೂ ಹೋಗಿ ಉಳಿಯಲ್ಲ ನಾನು. ಅಷ್ಟು ನನಗೆ ನನ್ನ ರೂಮ್ ಅಂದರೆ ಅಷ್ಟು ಇಷ್ಟ, ಅಲ್ಲೇ ಇರಬೇಕು. ಸೊ ಹಾಗಾಗಿ ಇನ್ನು ರೂಮೇ ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ, ಇನ್ನು ಕರ್ನಾಟಕ ಬಿಟ್ಟು ಹೋಗೋದು ಅದು ದೊಡ್ಡ ಇದು. ಸೊ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದಿರೋದ್ರಿಂದ ಅಪ್ಪ ಅಮ್ಮ ಅಂದರೆ ನಾನು ಸ್ಟ್ರಗಲ್ ಮಾಡಿರೋದು ಇಲ್ಲೇ ಅಲ್ವಾ, ಸೊ ಆ ಸಕ್ಸಸ್ ಇಲ್ಲೇ ನೋಡಬೇಕು ಅನ್ನೋ ಆಸೆ ಇದೆ ನನಗೆ. ಸೊ ಹಾಗಾಗಿ ಬೇರೆ ಕಾಲ್ಸ್ ಬಂದರು, ಅಲ್ಲಿ ಹೋದರು, ಕೆಲಸ ಮಾಡಿದ್ರು ಬಹುಶಃ ಈ ರೂಟ್ ನನಗೆ ವಾಪಸ್ ಇಲ್ಲಿ ಕರ್ಕೊಂಡು ಬಂದೇ ಬರುತ್ತೆ ಅಂತ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.